Hello friends, ಇವತ್ತು ನಾವು ಒಂದು ಸಿಂಪಲ್ಲಾಗಿ Chicken curry ಮಾಡೋದು ಹೇಗೆ ಅಂತ ನೋಡುವ. ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆನ ಕುಕ್ಕರ್ಗೆ ಹಾಕ್ಕೊಂಡು, ಇದು ನಾಟಿ ಕೋಳಿ, ನಾನು ಡೈರೆಕ್ಟ್ ಕೋಳಿನ ಹಾಕ್ಕೊಂಡಿದ್ದೀನಿ, ಕೋಳಿ ಮಾಂಸನ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ ನಾನು ಸ್ಟಾರ್ಟಿಂಗಲ್ಲಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಒಂದರಿಂದ ಒಂದೂವರೆ ಟೀ ಸ್ಪೂನ್ ಅಷ್ಟೇ ಹಾಕಿರೋದು ಎಣ್ಣೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಫಸ್ಟ್ ಚಿಕನ್ನ ಒಂದು ಸಲ ಚೆನ್ನಾಗಿ ಮಗುಚ್ಕೊಳ್ಬೇಕು, ಬಿಸಿ ಬಿಸಿ ಮುಟ್ಟಬೇಕು ಅಂತ, ಯಾಕಂದರೆ ಅಂಟ್ಕೋಬಾರ್ದು ಅಂತೇಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಇಲ್ಲಿಂದು ಎರಡು ಎರಡೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಮಾಂಸಕ್ಕೆ ಬೇಕಾಗುವಷ್ಟು. ಇಲ್ಲಿ ಒಂದು ಒಂದೂವರೆ ಕೆ ಜಿಯಷ್ಟು ಮಾಂಸ ಇತ್ತು ಕ್ಲೀನ್ ಮಾಡಿದ ಮೇಲೆ, ನಾಟಿ ಕೋಳಿ. ಸೊ ಇದನ್ನು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡುವಂತಹ ನಾಟಿ ಕೋಳಿ ಸಾರಿದು. ಯಾಕಂದರೆ ಹೆವಿ ಮಸಾಲೆಗಳೇನು ಹಾಕಲ್ಲ. ಇನ್ನು ಸ್ವಲ್ಪ ಅರಿಶಿಣ ಸೇರಿಸ್ಕೊಳ್ಳೋಣ, ಯಾಕಂದರೆ ಸ್ಮೆಲ್ ಇರಬಾರ್ದು ಅಂಥೇಳಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅರಿಶಿಣ ಮತ್ತು ಉಪ್ಪು ಚಿಕನ್ನ ಎಲ್ಲ ಪೀಸ್ ಎಲ್ಲ ಹೋಳುಗಳೇನಿದ್ದಾವೆ ಅವುಗಳಿಗೆ ನಾಟುವಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಒಂದು ಅರ್ಧ ಟೀ ಸ್ಪೂನು ಅಥವಾ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಜಜ್ಜಿನೂ ಹಾಕ್ಬೋದು. ನಾನು ಆ್ಯಕ್ಚುಲಿ ಇದು ಆಫೀಸಿಂದ ಬಂದು ನೈಟ್ ಅಡುಗೆ ಮಾಡ್ತಿದ್ದೆ, ಸೊ ಜಜ್ಜಿ ಹಾಕುವಷ್ಟು ಪೇಷನ್ಸ್ ನನಗಿರಲಿಲ್ಲ. ಆ್ಯಕ್ಚುಲಿ ಜಜ್ಜಿ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕುಕ್ಕರ್ನ ಮುಚ್ಚಿ ವಿಸಿಲ್ ಹಾಕಿಸ್ಕೋಬೇಕು. ನಾನಿಲ್ಲಿ ಐದು ಕೂಗು ಹಾಕ್ಸಿದ್ದೀನಿ. ಡಿಪೆಂಡ್ಸ್ ಅಪಾನ್ ಮಾಂಸ ಇರುತ್ತೆ. ಈಗ ಎಲ್ಲ ಎಲ್ಲರೂ ಐದು ಹಾಕ್ಕೊಳ್ಬೇಕು ಅಂತ ಇಲ್ಲ, ಕೆಲವೊಂದೆಲ್ಲ ಕೋಳಿ ತುಂಬ ಚಿಕ್ಕದಿದ್ದರೆ ಎರಡು ವಿಸಿಲು ಸಾಕಾಗುತ್ತೆ. ಆದರೆ ನಾಟಿ ಕೋಳಿ ಚೆನ್ನಾಗಿ ಬೇಯಬೇಕಾಗುತ್ತೆ. ನೋಡಿ, ಮಸಾಲೆಗೆ ಇಲ್ಲಿ ನಾನು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ಸು ನಾರ್ಮಲ್ ನಮ್ಮ ಮಂಗಳೂರು ಸೈಡ್ ತೊಗೊಳ್ಳುವಂತಹ ಇಂಗ್ರೀಡಿಯೆಂಟ್ಸೇ ತೊಗೊಂಡಿರೋದು. ಧನಿಯಾ ಕಾಳು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಜೀರಿಗೆ ಒಂದು ಅರ್ಧ ಟೀ ಒಂದು ಟೀ ಸ್ಪೂನು, ಹುಣಸೆಹಣ್ಣು ನಿಂಬೆ ಗಾತ್ರದ್ದು, ಚಿಕ್ಕ ನಿಂಬೆ ಗಾತ್ರದ್ದು, ಅರಶಿನ ಪುಡಿ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಒಂದು ಟೀ ಸ್ಪೂನಷ್ಟು ಕಾಳುಮೆಣಸು, ಈರುಳ್ಳಿ ಇಷ್ಟು ತೊಗೊಂಡಿದ್ದೀನಿ ನೋಡಿ. ಜೊತೆಗೆ ಖಾರಕ್ಕನುಗುಣವಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ, ಇದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಯಾವತ್ತು ನಾವು ನಾನ್ ವೆಜ್ಜಿಗೆ ಏನು ರುಬ್ಕೊಳ್ತೀವಲ್ಲ ಅದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಆವಾಗ ಮಾತ್ರ ಅದು ಟೇಸ್ಟ್ ಚೆನ್ನಾಗಿ ಬರೋದು.
ಇಲ್ಲಾಂದರೆ ಆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ರುಬ್ಬಿದ್ರೇ ಚೆನ್ನಾಗಿ ಇರ್ತದೆ ಅಂತೇಳಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬೇಕಾದಷ್ಟು ನೀರು ಸೇರಿಸ್ಕೊಂಡು ಪೇಸ್ಟ್ ಮಾಡ್ಬೋದು. ರುಬ್ಬುವಾಗ ತುಂಬ ನೀರು ಹಾಕ್ಕೊಳ್ಬಾರ್ದು. ನೋಡಿ, ಆಲ್ಮೋಸ್ಟ್ Chicken ಬೆಂದಿದೆ. ಇಲ್ಲಿ ಐದು ವಿಸಿಲ್ ಆದಮೇಲೆ ನಾನು ಮುಚ್ಚಳ ತೆಗೆದಿದ್ದೀನಿ. Chicken ಆಲ್ಮೋಸ್ಟ್ ಬೆಂದಿದೆ, ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಟೊಮೆಟೊ ಸೇರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಟೊಮೆಟೊ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡು, ಚಿಕ್ಕ ಟೊಮೆಟೊ, ಏನು ದೊಡ್ಡ ಟೊಮೆಟೊ ಅಲ್ಲ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಬೇಯುತ್ತೆ, ಯಾಕಂದರೆ ಮಸಾಲೆ ಚೆನ್ನಾಗಿ ಬೇಯಬೇಕಲ್ವ. ಸೊ ನಾಟಿ ಕೋಳಿ ಅಲ್ವಾ, ಚೆನ್ನಾಗಿ ಜಾಸ್ತಿ ಬೇಯಬೇಕಾಗತ್ತೆ. ಇದು ಬ್ರಾಯ್ಲರ್ ಕೋಳಿ ಎಲ್ಲ ಅಂದರೆ ಐದು ವಿಸಿಲ್ ಹಾಕಿದರೆ ಅದು ತಿನ್ನೋಕ್ಕೆ ಆಗಲ್ಲ. ಸೊ ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀ ತೆಳ್ಳಗೆ ಮಾಡ್ಕೊಳ್ಬೋದು. ತುಂಬ ತೆಳ್ಳಗಾದರೆ ಚೆನ್ನಾಗಿರೋದಿಲ್ಲ, ಯಾಕಂದರೆ ನಾವು ಬಾಯ್ಲ್ಡ್ ರೈಸಿಗೆ ಯೂಸ್ ಮಾಡೋದ್ರಿಂದ ಅಷ್ಟು ತುಂಬ ತೆಳ್ಳಗಾದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ತಿಕ್ಕಾಗಿ ಬೇಕಾಗುತ್ತೆ ಸಾಂಬಾರು. ನಮಗೆ ಎಷ್ಟು ಬೇಕು ಅಷ್ಟು ಅದಕ್ಕೆ ನಾವು ನೀರು ಸೇರಿಸ್ಕೊಳ್ಬೋದು. ನೋಡಿ, ನಾವು ಒಂದು ತುಂಬ ನೀರು ಅಲ್ಲ, ತುಂಬ ದಪ್ಪನೂ ಅಲ್ಲ. ತುಂಬ ದಪ್ಪ ಆದರೆ ಅದಕ್ಕೆ ನಮ್ಮ ಕಡೆ ಗಶಿ ಅಂತೀವಿ. ಸೊ ಆ ಒಂದು ಹದಕ್ಕೆ ಇಟ್ಟು ಚೆನ್ನಾಗಿ ಇದು ಕುದಿಸ್ಬೇಕು. ಮಾತ್ರ ಕುದಿಸುವಂತಹದ್ರಲ್ಲಿ ಚೆನ್ನಾಗಿ ಕುದಿಬೇಕಾಗುತ್ತೆ, ಯಾಕಂತೇಳಿದರೆ ಇಲ್ಲಾಂದರೆ ಹಸಿ ಸ್ಮೆಲ್ ಬಂದುಬಿಡತ್ತೆ. ಸೊ ಸೊ ಈ ಸಾರು ಕುದಿಯುವಷ್ಟರೊಳಗೆ ನಾವು ಹಾಕಿರುವಂತಹ ಟೊಮೆಟೊನು ಚೆನ್ನಾಗಿ ಕುದ್ದಿರುತ್ತೆ, ಬೆಂದಿರುತ್ತೆ. ಇವಾಗ ನೋಡಿ, ನಾನು ಕರಿಬೇವು ಸೊಪ್ಪನ್ನು ದಂಟು ಸಮೇತ ಹಾಕ್ತಾಯಿದ್ದೀನಿ. ದಂಟು ಸಮೇತ ಹಾಕಿಬಿಟ್ಟು ಬೇಯಿಸಬೇಕು. ಇವಾಗೇನು ವಿಸಿಲ್ ಹಾಕ್ಸ್ ಪ್ರೆಷರ್ ಏನೂ ಹಾಕ್ತಾಯಿಲ್ಲ, ಕುದಿಯೋಕ್ಕಷ್ಟೇ ಮುಚ್ಚಿರೋದು. ನೋಡಿ, ಇವಾಗ ಚೆನ್ನಾಗಿ ಕುದಿಯುವಾಗ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ Chicken ಸಾರು ರೆಡಿ. ನೋಡಿ, ಸಾರು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಎಣ್ಣೆ ಬಿಟ್ಕೊಂಡಿದೆ ಅಂದರೆ Chicken ಬೆಂದಿದೆ ಅಂತ ಅರ್ಥ ಅಂತ ನಮ್ಮ ನಮ್ಮ ಮನೇಲಿ ನಮ್ಮ ಅಜ್ಜಿ ಅಮ್ಮ ಎಲ್ಲ ಹೇಳ್ತಾಯಿದ್ರು. ಸೊ ನಾನು ಆಲ್ಮೋಸ್ಟ್ ಆ ಹದನ ನೋಡ್ಕೊಳ್ತೀನಿ. ಬಟ್ ತುಂಬ ತುಂಬ ಸಲ ಅದು ಟೆಸ್ಟ್ ಮಾಡಿ ನೋಡಿದಾಗ ರಿಯಲ್ ಅನಿಸಿದೆ. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡೋಣ. ನಮ್ಮ ಕಡೆ ಕೋಳಿ ಸಾರಿಗೆ ಈರುಳ್ಳಿ ಒಗ್ಗರಣೆ ಕೊಡ್ತಾರೆ. ಸೊ ಈರುಳ್ಳಿನ ಸಣ್ಣ ಹಚ್ಚಿ ಅದಕ್ಕೆ ಕರಿಬೇವು ಸೊಪ್ಪು ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಈಗ ಈ ಥರ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈ ಈರುಳ್ಳಿ ಕೆಂಪು ಕೆಂಪನ್ ಕೆಂಪು ಅನ್ನೋದಕ್ಕಿಂತ ಆಲ್ಮೋಸ್ಟು ಬ್ಲ್ಯಾಕ್ ಶೇಡಿಗೆ ಬರಬೇಕು, ಆವಾಗಲೇ Chicken ಸಾರು ಫ್ಲೇವರ್ ಚೆನ್ನಾಗಿರೋದು. ನಿಮ್ಮ ಕಡೆ ಎಲ್ಲ Chicken ಸಾರಿಗೆ ಯಾವ ಥರ ಒಗ್ಗರಣೆ ಕೊಡ್ತಾರೆ ಕಮೆಂಟ್ ಮಾಡಿ ಹೇಳಿ ನಮಗೆ. ಆ್ಯಂಡ್ ನೀವು ಈರುಳ್ಳಿ ಒಗ್ಗರಣೆ ಕೊಟ್ಟು ಯಾವತ್ತೂ Chicken ಸಾರು ತಿಂದಿಲ್ಲ ಅಂದರೆ ಈ ಸಲ ಒಂದು ಈ ಥರ ಒಗ್ಗರಣೆ ಕೊಟ್ಟು ಟ್ರೈ ಮಾಡಿ, Chicken ಸಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ನಾನ್ ವೆಜ್ಗೆ ಯಾವಾಗಲೂ ಒಗ್ಗರಣೆ ಕೊಡುವಂಥ ಸಂದರ್ಭದಲ್ಲಿ ಮೆಂತ್ಯ ಕಾಳನ್ನ ಸೇರಿಸ್ತೀವಿ. ಇದು ಫ್ಲೇವರು ಚೆನ್ನಾಗಿರುತ್ತೆ, ಆಮೇಲೆ ಹೀಟ್ ಬ್ಯಾಲೆನ್ಸ್ ಆಗುತ್ತೆ ಅಂತ ಅದನ್ನ ಯೂಸ್ ಮಾಡ್ಕೊಳ್ತಾರೆ. ನೋಡಿ, ಚೆನ್ನಾಗಿ ಕಾದಿದೆ ಈರುಳ್ಳಿ.
ಬೇಯ್ತಾ ಇದೆ. ಈ ಸಮಯದಲ್ಲಿ ಸಾಸಿವೆ ಮತ್ತು ಮೆಂತ್ಯಕಾಳನ್ನ ನಾನು ಸೇರಿಸ್ಕೊಂಡಿದ್ದೀನಿ. ನಾರ್ಮಲ್ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಹತ್ತು ಕಾಳು ಮೆಂತ್ಯಕಾಳನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಆಲ್ಮೋಸ್ಟ್ ಕೆಂಪಗಾಗಿದೆ ನೋಡಿ, ಇನ್ನೂ ಸ್ವಲ್ಪ ಆಗಬೇಕು. ಎಲ್ಲ ಈರುಳ್ಳಿನೂ ಚೆನ್ನಾಗಿ ಕೆಂಪಗಾದ ಮೇಲೆ ಒಗ್ಗರಣೆ ಕೊಟ್ಟರೆ ಒಳ್ಳೆ ಮಂಗಳೂರು ಸ್ಟೈಲ್ Chicken ಸಾರು ಅಥವಾ ಚ Chicken, ಈ ಕಡೆ ಬ್ಯಾಂಗ್ಳೂರು ಸ್ಟೈಲಲ್ಲಿ ಹೇಳಿದ್ರೆ Chicken ಸಾಂಬಾರು. ನಮ್ಮ ಕಡೆ ಸಾಂಬಾರನ್ನೆಲ್ಲ ಸಾರು ಅಂತೀವಿ. ಸಾಂಬಾರು ಅಂದರೆ ತರಕಾರಿ ಹಾಕಿರೋದು ಸಾಂಬಾರು. ಸೊ ನೋಡಿ, ಈ ಥರ ಕರ್ರಗೆ ಆಲ್ಮೋಸ್ಟ್ ಕಪ್ಪಾಗಬೇಕು. ಈ ಒಗ್ಗರಣೆ ಕೊಟ್ಟರೆ Chicken ಸಾರು ರೆಡಿ ಆಗುತ್ತೆ. ಈ Chicken ಸಾರನ್ನ ನಾವು ಕೋರಿ ರೊಟ್ಟಿ ಅಂತ ಹೇಳಿ ಹೇಳ್ತೀವಲ್ಲ, ಅದ್ರ ಜೊತೆನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, Chicken ಒಗ್ಗರಣೆ ಸೇರಿಸ್ತಾ ಇದ್ದೀನಿ. ನಾನು ಸಿಡಿಯುತ್ತೆ ಅಂತೇಳಿ ಮುಚ್ಚಿರೋ ಮುಚ್ಚಿಟ್ಟಿರೋದು, ಇಲ್ಲಾಂದರೆ ಸಿಡಿದ್ಬಿಡುತ್ತೆ ಅದು ಮೊಬೈಲ್ಗೆ, ಕೈಗೆ ಎಲ್ಲ ಎಣ್ಣೆ ಸಿಡಿಯುತ್ತೆ ಅಂತೇಳಿ. ನೋಡಿ, ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಆ ಒಗ್ಗರಣೆ ಬಿಸಿ ನೀವು ನೋಡ್ತಾ ಇರ್ಬೋದು, ಹಾಗೆ ಸುಡ್ತಾ ಇದೆ ಅದು. ನೋಡಿ, Chicken ಸಾರು ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಸಾರು ಅಂತೇಳಿ. ಇಲ್ಲಿ ನೀವು ನೋಡಿರ್ಬೋದು, ನಾವು ಎರಡು ಮೂರು ಇದು ಈರುಳ್ಳಿ ಸೇರಿಸಿಲ್ಲ, ಬರೀ ಒಂದು ಅರ್ಧ ಈರುಳ್ಳಿ ಹಾಕಿ ಮಾಡಿರುವಂತಹ ಸಾರಿದು.